ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ I V F centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ nine one zero eight nine one zero eight three ಟುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
Rajkumar ಅವರೇ, ಕಳೆದ ನಾಲ್ಕು ಸಂಚಿಕೆಗಳಲ್ಲಿ ನೀವು Rajkumar ಅವರ ಒಡನಾಟ, ಸಂತೋಷ್ ಹೆಗ್ಡೆ ಅವರಿಗೆ ಕೋರ್ಟ್ನಲ್ಲಿ ನೀವು ಒಂದು ಸಹಕರಿಸಿದ್ದು, ಜೊತೆಗೆ ಗೋಕಾಕ್ ಅವರಿಗೆ ಗೋಕಾಕ್ ವರದಿಯನ್ನು ಮತ್ತೊಮ್ಮೆ ಪುನರ್ಮನನ ಮಾಡಿದ್ದು, ಇವೆಲ್ಲದರ ಬಗ್ಗೆ ಬಹಳ ಸ್ವಾರಸ್ಯಕರವಾಗಿ ನಡೆದ ಘಟನೆಗಳನ್ನು ಪ್ರಾಮಾಣಿಕವಾಗಿ ನಮ್ಮ ಮುಂದೆ ಇಟ್ಟಿದ್ದೀರಿ. ನಾನು ಆರಂಭದಲ್ಲೇ ಹೇಳಿದೆ, ನಿಮ್ಮನ್ನು ಪರಿಚಯಿಸೋದಕ್ಕೆ ನನಗೆ ಪದಗಳು ಸಿಗ್ತಾ ಇಲ್ಲ ಅಂತ. ನೀವು ಕೋಲಾರದಂಥ ಒಂದು ಪ್ರದೇಶದಲ್ಲಿ, ಅಂದರೆ ಕನ್ನಡಕ್ಕೆ ಹೆಚ್ಚು ಆದ್ಯತೆ ಇಲ್ಲದೇ ಇರುವಂಥ ಒಂದು ಪ್ರದೇಶ, Karnataka ದ ಪ್ರದೇಶ ಆಗಿದ್ದರೂ ಕೂಡ ಅದು ಇಲ್ಲದೇ ಇರುವಂಥ ಒಂದು ಪ್ರದೇಶದಲ್ಲಿ ಜನಿಸಿದವರು, ಜೊತೆಗೆ ತೆಲುಗು ಮಾತೃಭಾಷಿಕರು. ನೀವು ಕನ್ನಡದ ಕಡೆಗೆ ಆಕರ್ಷಿತರಾಗಿದ್ದು ಹೇಗೆ? ಈ ಪರಿ ಕನ್ನಡದಲ್ಲಿ ಸಾಧನೆಯನ್ನು ಮಾಡಿದ್ದು ಹೇಗೆ? ಈ ನಿಮ್ಮ ಪಯಣದ ಬಗ್ಗೆ ಹೇಳಿ.
ಕೋಲಾರ ಹಿಂದೆ ಅಂದರೆ ನನಗಿವಾಗ ಅರವತ್ತಾರು ವರ್ಷ,
ಹ್ಞೂ
ಹೆಚ್ಚು ತೆಲುಗಿನಿಂದ ಪ್ರಭಾವಿತವಾಗಿದ್ದ ನೆಲ.
ಹೌದು.
ಜೊತೆಗೆ ನಮ್ಮದು ಅಗರಬತ್ತಿ ಕಾರ್ಖಾನೆ ಇತ್ತು.
ಹ್ಞೂ ಹ್ಞೂ
ಆ ಕಾರ್ಖಾನೆಯಲ್ಲಿ ಒಟ್ಟು ಕಾರ್ಮಿಕರ ಸಂಖ್ಯೆ ಐವತ್ತು.
ಹ್ಞೂ
ಅದರಲ್ಲಿ ನಲವತ್ತೆಂಟು ಜನರ ಮಾತೃಭಾಷೆ ಉರ್ದು.
ಹ್ಞೂ
ಅಗರಬತ್ತಿ ಮಾಡ್ತಿದ್ದವರು, ಪ್ಯಾಕ್ ಮಾಡ್ತಿದ್ದವರು ಉರ್ದು, ಇಬ್ಬರದ್ದು ಮಾತ್ರ ತೆಲುಗು.
ಉರ್ದು. ಹ್ಞೂ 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 ಹ್ಞೂ
ನಮ್ಮ ಮನೆ ಇದ್ದದ್ದು ಒಂದು ಕಡೆಗೆ ಮುಸ್ಲಿಮರು ಅಂದರೆ ಉರ್ದು ಮಾತೃಭಾಷಿಕರು, ಇನ್ನೊಂದು ಕಡೆಗೆ ಕನ್ನಡಿಗರು ಅಂದರೆ ಹಿಂದೂಗಳು.
ಹ್ಞೂ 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 ಹ್ಞೂ
ಅಲ್ಲಿ ಹಿಂದೂಗಳು ಅಂತ ಬಂದಾಗ ಕನ್ನಡ, ತೆಲುಗು, ಬೇರೆ ಎಲ್ಲ ಭಾಷೆಗಳು ಕೂಡ ಬರುತ್ತೆ.
ಹೌದು ಹೌದು.
ಅಂದರೆ ನನಗೆ ನಾನು ಸುತ್ತುವರೆದಿದ್ದಿದ್ದು, ಅಂದರೆ ನನ್ನನ್ನು ಸುತ್ತುವರೆದಿದ್ದಿದ್ದು ಕನ್ನಡ, ತೆಲುಗು, ಉರ್ದು, ಈ ಮೂರು ಭಾಷೆಗಳು ಪ್ರಧಾನವಾಗಿ.
ಹ್ಞೂ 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 ಹ್ಞೂ
ನನ್ನನ್ನು ಮೂರು ವರ್ಷಕ್ಕೆ ಕರ್ಕೊಂಡು ಹೋಗಿ ಇಂಗ್ಲೀಷ್ ಶಾಲೆಗೆ ಸೇರಿಸಿದ್ರು.
ಹ್ಞೂ
ನಮ್ಮ ಕೋಲಾರದಲ್ಲಿ ಮೊದಲ ಬಾರಿಗೆ ಇಂಗ್ಲೀಷ್ ಶಾಲೆಯೊಂದು ಪ್ರಾರಂಭ ಆಗಿತ್ತು.
ಹ್ಞೂ ಹ್ಞೂ
ಅಲ್ಲಿ ಹೇಳ್ಕೊಡ್ತಾ ಇದ್ದ ವ್ಯವಸ್ಥೆಯೂ ಕೂಡ, ಪದ್ಧತಿಯೂ ಕೂಡ ಸರಿ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ಪೂನ್ ಚಮಚ, ಮೂನ್ ಚಂದ್ರ, ಸನ್ ಸೂರ್ಯ ಹೇಳ್ಕೊಡೋರ್ಗೂ ಗೊತ್ತಿರಲಿಲ್ಲ, ಬರ್ತಾ ಇರಲಿಲ್ಲ.
ಹಾಂ
ಮೂರು ವರ್ಷಕ್ಕೆ ಶಾಲೆಗೆ ಹೋಗುವ ಆ ಮನಸ್ಥಿತಿ, ಮನೋಧರ್ಮ ಆ ಕಾಲದಲ್ಲಿ ರೂಪುಗೊಂಡಿರಲಿಲ್ಲ.
ಹ್ಞೂ
ಹಾಗಾಗಿ ನಾನು ನಿತ್ಯ ಗಲಾಟೆ ಮಾಡ್ತಿದ್ದೆ, ಶಾಲೆಗೆ ಹೋಗಲ್ಲ ಹೋಗಲ್ಲ ಅಂತ.
ಹ್ಞೂ ಹ್ಞೂ
ಅಲ್ಲಿ ಬಿಡಿಸಿ ಆಮೇಲೆ ಕನ್ನಡ ಶಾಲೆಗೆ ನನ್ನನ್ನು ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಆವಾಗೇನು ಅರ್ಜಿ ಬರ್ಕೊಳ್ಳೇಬೇಕು, ಫೀಸ್ ಮೊದಲನೇ ದಿನಾನೇ ತೊಗೊಂಡೋಗ್ಬೇಕು ಅಂತೇನಿಲ್ಲ. ಒಂದು ಖಾಸಗಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ನನ್ನನ್ನು ಸೇರಿಸಲಾಯಿತು.
ಹ್ಞೂ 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 ಹ್ಞೂ
ನಮ್ಮ ಅಜ್ಜಿನೇ ಕರ್ಕೊಂಡು ಹೋಗಿದ್ರು.
ನಮ್ಮ ಅಜ್ಜಿಯ ಹೆಸರು ಶಾರದಮ್ಮ, ನನ್ನ ಹೆಸರು ರಾಜಶೇಖರ.
ಹ್ಞೂ ಹ್ಞೂ
ಅಜ್ಜಿ ದಾರಿಯಲ್ಲಿ ಹೇಳ್ತು, ನಾನೇನೋ ಒಂದು ಹೇಳ್ತೀನಿ ಶಾಲೆಯಲ್ಲಿ, ನೀನು ಸುಮ್ಮನೆ ಇರಬೇಕು, ಅಡ್ಡಬಾಯಿ ಹಾಕಬಾರ್ದು, ನಿನಗೆ ನಾನು ಶುಂಠಿ ಪೆಪ್ಪರ್ಮೆಂಟ್ ಒಂದು ಕೊಡ್ತೀನಿ, ಆಮೇಲೆ ಕಿತ್ತಳೆ ಪೆಪ್ಪರ್ಮೆಂಟ್ ಒಂದು ಕೊಡ್ತೀನಿ, ಕಿತ್ತಳೆ ಪೆಪ್ಪರ್ಮೆಂಟ್ ಒಂದು ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ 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 ಹೌದೌದೌದು, ಆವಾಗ ಬರ್ತಾಯಿತ್ತು. ಹ್ಞೂ
ಸರಿ ಹೋದೆ. ಹೆಸರು ಅಂದರು. ಅಜ್ಜಿಗೆ ಬರೆಯೋಕ್ಕೆ ಬರ್ತಿರ್ಲಿಲ್ಲ, ಅವ್ರ ಕೈಲೇ ಕೊಟ್ಟು ಬರ್ಕೊಳ್ಳಿ ಅಂದರು. ಹೆಸರು ಅಂತ ಕೇಳಿದ್ರೆ ರಾಜ್ಕುಮಾರ ಅಂತ.
ಹ್ಞೂ
ಅಜ್ಜಿ ರಾಜ್ಕುಮಾರ್ ಅಭಿಮಾನಿ.
ಹ್ಞೂ
ರಾಜ್ಕುಮಾರ್ ಅವರ ಆರಂಭಿಕ ಚಿತ್ರಗಳೆಲ್ಲ ಪೌರಾಣಿಕ ಚಿತ್ರಗಳು.
ಹಾಂ ಹ್ಞೂ ಹ್ಞೂ ಹ್ಞೂ
ಅಭಿಮಾನಿ ಆಗಿಬಿಟ್ಟು ರಾಜ್ಕುಮಾರ್ ಅಂತ ಬರ್ಕೊಳ್ಳಿ ಅಂತ.
ಹ್ಞೂ
ನನಗೆ ಬೆರಗು, ನನ್ನ ಹೆಸರನ್ನೇ ಬದಲಾಯಿಸ್ಬಿಟ್ಲಲ್ಲ ಅಂತ.
ಹಾಂ
ಆದರೆ ಶುಂಠಿ ಪೆಪ್ಪರ್ಮೆಂಟು ಕಿತ್ತಳೆ ಪೆಪ್ಪರ್ಮೆಂಟ್ನ ಆಕರ್ಷಣೆ, ಹಾಂ ಆ ಪೆಪ್ಪರ್ಮೆಂಟ್ ಸಿಗಲಿ ಅಂತ.
ಆಕರ್ಷಣೆ, ಹೆಸರು ಬದಲಾದ್ರೆ ಆಗಲಿ, ಪೆಪ್ಪರ್ಮೆಂಟ್ ಸಿಕ್ಕಲಿ,
ಆಮೇಲೆ ರಾಜ್ಕುಮಾರ್ ಅಂತಂದಾಗ ಮನೆಯಲ್ಲಿ ಕೂಡ ನನ್ನ ಹೆಸರು ಬದಲಾಗಿದೆ ಅಂತ ಗೊತ್ತಿರಲಿಲ್ಲ.
ಗೊತ್ತಿಲ್ಲ. ಹ್ಞೂ
ಶಾಲೆಗೆ ಹೋಗ್ತಿದ್ವಿ, ಒಂದು ಸ್ಲೇಟ್ ತೊಗೊಂಡು ಹೋಗ್ತಿದ್ವಿ, ಒಂದು ಪುಸ್ತಕ ತೊಗೊಂಡು ಹೋಗ್ತಿದ್ವಿ ಅಷ್ಟೆ. ಆವಾಗೆಲ್ಲ ನೋಟ್ಬುಕ್ಕು ಏನೂ ಇರಲಿಲ್ಲ, ಬರೆದಿದ್ದು ಸ್ಲೇಟಲ್ಲಿ ಅಳಸಾಕ್ಬಿಟ್ಟು ಮನೆಗೆ ತರ್ತಾ ಇದ್ದಿದ್ದು. ಎಷ್ಟೋ ದಿನಗಳ ನಂತರ ನನ್ನ ಹೆಸರನ್ನು ನಮ್ಮ ಅಜ್ಜಿ ಬದಲಾಯಿಸಿದರು ಅಂತ ಗೊತ್ತಾಯಿತು.
ಹ್ಞೂ
ರಾಜ್ಕುಮಾರ್ ಅಂದಾಗ ನನ್ನನ್ನು ನೋಡುವ ರೀತಿಯೇ ಒಂದು ರೀತಿ ಕನ್ನಡದ ಚೌಕಟ್ಟು ಹಾಕಿ ಜನ, ಸಹಪಾಠಿಗಳು, ಶಿಕ್ಷಕರು ನೋಡ್ತಾಯಿದ್ರು.
ಹಾಂ ಹ್ಞೂ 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 ಹ್ಞೂ
ನನಗೆ ಆ ತೆಲುಗು ಚಿತ್ರಗಳ ಬಗ್ಗೆ ಪ್ರೀತಿ ಇರ್ತಾಯಿತ್ತು ಹೆಚ್ಚು.
ಹ್ಞೂ
ಕನ್ನಡ ಚಿತ್ರಗಳು ಕೋಲಾರಕ್ಕೆ ಹೆಚ್ಚು ಬರ್ತಿರ್ಲಿಲ್ಲ.
ಬರ್ತಿರ್ಲಿಲ್ಲ.
ಆದರೆ ಕನ್ನಡ ಪಠ್ಯಪುಸ್ತಕ ಅಂದರೆ ನನಗೆ ಸಮಾಜ ವಿಜ್ಞಾನ, ಗಣಿತ, ವಿಜ್ಞಾನ, ಇಂಗ್ಲೀಷು, ಹಿಂದಿ ಈ ಪಠ್ಯಪುಸ್ತಕಗಳಿಗಿಂತ ಕನ್ನಡ ಪಠ್ಯಪುಸ್ತಕ ತುಂಬ ಇಷ್ಟ ಆಗಿತ್ತು.
ಹ್ಞೂ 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 ಹ್ಞೂ
ವಿಶೇಷವಾಗಿ ನಮ್ಮ ಎಂಟು, ಒಂಬತ್ತು, ಹತ್ತನೇ ತರಗತಿಗಳಲ್ಲಿ ಇದ್ದಂತಹ ಕನ್ನಡ ಪಠ್ಯಪುಸ್ತಕಗಳಿದ್ವಲ್ಲ, ಬಹಳ ಇಷ್ಟ ಆಗೋಗಿತ್ತು.
ಹ್ಞೂ
ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ಅದರಲ್ಲೂ ಒಂದು ವೈವಿಧ್ಯ ಇರ್ತಿತ್ತು.
ಹೌದು,
ಹಳಗನ್ನಡ ಗದ್ಯ, ಹಳಗನ್ನಡ ಇದು ಹೊಸಗನ್ನಡ ಗದ್ಯ, ಪ್ರಾತಿನಿಧಿಕವಾದದ್ದು ಭಾಷಾ ಕಲಿಕೆಗೆ ಏನೇನು ಇರಬೇಕು, ಭಾಷಾ ಕೌಶಲಗಳನ್ನು ಹೆಚ್ಚಿಸಲಿಕ್ಕೆ ಪಠ್ಯಪುಸ್ತಕ ಹೇಗೆ ಸಹಕಾರಿಯಾಗಬೇಕೋ ಹಾಗೆ ಮಾಡಿದರು.
ರೂಪಿತವಾಗಿತ್ತು ಆವತ್ತು,
ಈ ರೀತಿಯ ಪ್ರಾತಿನಿಧೀಕರಣ ಈಗಿರೋ ಪಠ್ಯಪುಸ್ತಕಗಳ ಥರ ಇರಲಿಲ್ಲ.
ಇರಲಿಲ್ಲ.
ಅದೊಂದು ಆದರ್ಶ ಪಠ್ಯಪುಸ್ತಕ.
ಹೌದು.
ಬಾಳೆಯ ತೋಟದ ಪಕ್ಕದ ಕಾಡೊಳು ವಾಸಿಸುತ್ತಿದ್ದವು ಮಂಗಗಳು ಅನ್ನೋ ಪದ್ಯ, ಆ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಅಂತ, ಜ ಪಕ್ಷಿ ಇನ್ನು ಇನ್ನು ನನಗಾರು ಗತಿ ಅಂತ ಐದನೇ ತರಗತಿಯಲ್ಲಿತ್ತು ನಮಗೆ.
ಕಾಡಳು ವಾಸಿಸುತ್ತಿದ್ದವು ಮಂಗಗಳು, ಕೊಂಡನು ಕಸ್ತೂರಿ, ನಾನು ಪಂಜರದ ಪಕ್ಷಿ ನನಗಿನ್ನಾರು ಗತಿ. ಹಾಂ ಹಾಂ ಸೋಮೇಶ್ವರ ಶತಕ.
ಸೊ ಕೆಲವಂ ಬಲ್ಲವರಿಂದ ಕಲಿತು, ಕೆಲವಂ ಶಾಸ್ತ್ರಗಳನ್ನು ಕಲಿತು, ಅವೆಲ್ಲವೂ ಕೂಡ ನನಗೆ ಪಠ್ಯವಾಗಿ ನನ್ನ ಒಳಗಡೆ ಇಳೀಲಿಲ್ಲ, ಮೌಲ್ಯಗಳಾಗಿ ಆ ನನ್ನ ಒಳಗಡೆ ಇಳೀತು. ನನ್ನನ್ನು ಆ ಪಠ್ಯಪುಸ್ತಕಗಳೇ ರೂಪಿಸಿದ್ವು.
ಹ್ಞೂ
ಕನ್ನಡದ ಪ್ರೀತಿ ಬರ್ತಾ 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 ಆ ಗಟ್ಟಿ ಆಯಿತು. ಎಸ್ ಎಲ್ ಸಿ ದಾಟಿದ ಮೇಲೆ ಚಲನಚಿತ್ರಕ್ಕೆ ತೆಲುಗುಗೆ ಅಂತ ಅಂಟುಕೊಂಡಿದ್ದು ಅದು ವಿಸ್ತಾರವಾಯಿತು.
ಹ್ಞೂ
ನನಗೆ ಬಾಲ್ಯದಿಂದಲೇ ಉರ್ದು ಬರ್ತಾ ಇತ್ತು.
ಹ್ಞೂ
ಅಷ್ಟು ಜನರು ಸುತ್ತು ಇರ್ತಾ ಇದ್ದು. ನಮ್ಮ ಪ್ರದೇಶದ ದಾಖನಿ ಉರ್ದುವಿನ ಒಂದು ಪ್ರಭೇದ ಅದು.
ಹ್ಞೂ ಹ್ಞೂ
ದಾಖನಿ ಬಂತು, ತೆಲುಗು ಬಂತು, ಕನ್ನಡ ಬಂತು. ಆಮೇಲೆ ತೆಲುಗು ಹೇಗೆ ಬಂತು ಓದೋದು ಬರೆಯೋದು ಅಂದರೆ, ನಮ್ಮ ತಾತ ಚಂದಮಾಮ ತರಿಸ್ತಾ ಇದ್ರು.
ಹ್ಞೂ ಹ್ಞೂ
ಆ ಚಂದಮಾಮ ಓದಿ ಕತೆ ಹೇಳು ಅಂದರೆ ನಮ್ಮ ತಾತ ಸಿಡುಕ,
ಹ್ಞೂ ಹ್ಞೂ
ಏನು ನಿನಗೆ ಓದೋದು, ಒಂದೇ ಥರ ಸ್ಕ್ರಿಪ್ಟ್ ಇದೆಯಲ್ಲ, ಲಿಪಿ ಇದೆಯಲ್ಲ, ನೀನೇ ಓದ್ಕೊಂಡ್ರು.
ಹ್ಞೂ ಹ್ಞೂ
ನಾನು ಅವಾಗ ಎರಡನೇ ತರಗತಿ ವಿದ್ಯಾರ್ಥಿ, ಛಲಕ್ಕೆ ಹಠಕ್ಕೆ ನಾನೇ ತೆಲುಗು ಓದಿ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಮಾತೃಭಾಷೆ ತೆಲುಗು ಆಗಿತ್ತು.
ಹಾಂ
ಆ ಸ್ಕ್ರಿಪ್ಟು ಅಂದರೆ ಲಿಪಿಯಲ್ಲೂ ವ್ಯತ್ಯಾಸ ಇರಲಿಲ್ಲ ಹೆಚ್ಚು, ನಾನೇ ಓದಿ ಇದು ಮಾಡಿಕೊಂಡೆ.
ಹ್ಞೂ ಹ್ಞೂ ಹೆಚ್ಚಿರಲಿಲ್ಲ. ಹ್ಞೂ ಹ್ಞೂ
ಹಾಗೆ ತಮಿಳನ್ನು ಕಲಿಬೇಕು ಅನ್ನಿಸ್ತು.
ಹ್ಞೂ ಹ್ಞೂ
ಒಂದು ತಮಿಳ್ ಚಿತ್ರ ನೋಡಿದೆ, ಇಳಮೈ ಊಂಜಲಾಡಗಿರುದು ಅಂತ ಶ್ರೀಧರ್ ಅವ್ರದ್ದು.
ಇಳಮೈ ಊಂಜಲಾಡಗಿರು. ಹ್ಞೂ
ಆ ಚಿತ್ರ ನೋಡಿದ್ದೆ, ತಮಿಳು ಕಲೀರಿ ಪುಸ್ತಕ ತಗೊಂಡು ತಮಿಳನ್ನು ಕಲಿತೆ.
ಹಾಂ
ಕಾಲೇಜಲ್ಲಿ ಹಿಂದಿಯನ್ನು ಒಂದು ಪಠ್ಯವಾಗಿ, ಒಂದು ವಿಷಯವಾಗಿ ನಾನು ಆಯ್ಕೆ ಮಾಡಿಕೊಂಡಿದ್ದೆ.
ಹ್ಞೂ ಹೌದು
ಅದಕ್ಕೆ ಮೊದಲೇ ಹಿಂದಿಯ ಸಾರಸ್ವತ ಪರೀಕ್ಷೆಗಳು ಅಂದರೆ ಪ್ರಥಮ, ಮಧ್ಯಮ, ಪ್ರ ರಾಷ್ಟ್ರಭಾಷೆ, ಈ ಥರ ಪರೀಕ್ಷೆಗಳನ್ನು ನಾನು ಪಾಸ್ ಮಾಡಿದ್ದೆ.
ಹೌದೌದು. ಪ್ರಥಮ, ಮಧ್ಯಮ, ರಾಷ್ಟ್ರಭಾಷಾ.
ಹಾಗಾಗಿ ಕನ್ನಡವನ್ನು ಕಟ್ಟುವ, ಬೆಳೆಸುವ ಒಂದು ಸಾಧನವಾಗಿ ಮಾಡಿಕೊಂಡಿದ್ದೆ.
ಹ್ಞೂ ಹ್ಞೂ
ಕನ್ನಡವನ್ನು ಪರಸ್ಪರ ಬೆಸೆಯುವ ಸಾಧನ ಮಾಡಿಕೊಳ್ಬಹುದು ಅಂತ ಅನ್ನಿಸ್ತು.
ಹ್ಞೂ
ಕನ್ನಡ ನಮ್ಮೆಲ್ಲರ ಅಸ್ಮಿತೆ ಅಂತ ಬರ್ತಾ ಬರ್ತಾ ಮನಗಂಡು ನಾನು ಕನ್ನಡಕ್ಕೆ ಹೆಚ್ಚು ಆಕರ್ಷಿತನಾದೆ.
ಹ್ಞೂ
ಕನ್ನಡ ಅಂತಂದರೆ ಸಾಹಿತ್ಯ ಅಂತ ಸಮೀಕರಿಸೋರೊಬ್ಬರಾದರೆ, ಹಾಗೇನೆ ಕನ್ನಡ ಅಂತಂದರೆ ಸಿನಿಮಾ, ಚಲನಚಿತ್ರ ಅಂತ ಸಮೀಕರಿಸುವ ಇನ್ನೊಂದು ವರ್ಗ.
ಹ್ಞೂ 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 ಹ್ಞೂ
ಎರಡೂ ಕೂಡ ಅತಿಗಳು. ಆದರೆ ನನಗೆ ಮನವರಿಕೆ ಆಯಿತು, ಕನ್ನಡ ಅಂದರೆ ಇಷ್ಟೇ ಅಲ್ಲ, ಕನ್ನಡ ಅಂದರೆ ಸಾಹಿತ್ಯ, ಸಂಗೀತ, ಕಲೆ, ವಾಸ್ತುಶಿಲ್ಪ, ಈ ಎಲ್ಲವನ್ನ ನಮ್ಮ ಜೀವನ ವಿಧಾನ, ನಮ್ಮ ಆಹಾರ ವೈವಿಧ್ಯ, ನಮ್ಮ ಉಡುಪು, ಉಡುಗೆ ತೊಡುಗೆ, ಇವೆಲ್ಲವೂ ಸೇರಿದರೆ ಕನ್ನಡ ಆಗತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಕೇವಲ ಕಾವೇರಿ ನದಿಯಷ್ಟೇ ಕನ್ನಡ ಅಲ್ಲ, ನಮ್ಮ ಊರಿನ ಕೋಲಾರದ ನಾಗರಕುಂಟೆಯೂ ಕೂಡ ಕನ್ನಡ, ಅದು ಕೂಡ ಕನ್ನಡದ ಜಲ ಅಂತ ಮನವರಿಕೆ ಆಯಿತು.
ಹ್ಞೂ
ಕನ್ನಡಕ್ಕೆ ಒಂದು ವಿಸ್ತೃತವಾದ ನಿರ್ವಚನ ನಾನೇ ಸ್ವತಃ ಕಂಡುಕೊಂಡೆ.
ಹ್ಞೂ
ಹಾಗಾಗಿ ಕನ್ನಡದ ಪ್ರೀತಿ ಗಟ್ಟಿಯಾಯಿತು. ಕನ್ನಡವನ್ನು ಅತಿ ಹೆಚ್ಚು ನೆಲೆಗಳಲ್ಲಿ ಬಳಸಿದ್ದೇನೆ.
ಹ್ಞೂ
ಬೇರೆಯವರು ಕನ್ನಡ ಅಂದರೆ ಅದನ್ನು ಬೀದಿ ಹೋರಾಟ ಅಂತಲೋ, ಅಥವಾ ಒಂದು ವಿಚಾರಗೋಷ್ಠಿಯಲ್ಲಿ ಉಪನ್ಯಾಸವನ್ನು ಮಂಡಿಸೋದು ಅಂತಲೋ, ಅಥವಾ ಒಂದು ಪ್ರತಿಭಟನಾ ಸಭೆಯನ್ನು ಮಾಡುವಂಥದ್ದು ಹೀಗೆ, ಅಥವಾ ಕನ್ನಡವನ್ನು ನಾನು ಬೋಧಿಸಿದರೆ ಕನ್ನಡ ಸೇವೆ ಮಾಡ್ತಾ ಇದ್ದೀನಿ ಅಂತಲಿಲ್ಲ.
ಹ್ಞೂ ಮಂಡಿಸೋದು ಅಂತ. ಹ್ಞೂ ಹ್ಞೂ ಹ್ಞೂ
ಸೇವೆಗೆ ಒಂದು ವಿಸ್ತೃತವಾದ ವ್ಯಾಖ್ಯೆಯನ್ನು ನನ್ನ ಬದುಕಿನಲ್ಲಿ ನಾನು ಕೊಟ್ಟಿದ್ದೇನೆ.
ಹ್ಞೂ
ಬೀದಿ ಹೋರಾಟವನ್ನು ಮಾಡಿದ್ದೇನೆ.
ಹ್ಞೂ
ಸರ್ಕಾರ ಒಪ್ಕೊಂಡಿದ್ದನ್ನು ಅನುಷ್ಠಾನ ಮಾಡಿಸುವ ಹಾಗೆ ಆ ಕಡತಗಳನ್ನು ಹಿಂಬಾಲಿಸಿದ್ದೇನೆ.
ಹ್ಞೂ
ವಿಕಾಸಸೌಧದಲ್ಲಿ, ವಿಧಾನಸೌಧದಲ್ಲಿ, ಸರ್ಕಾರದ ಕಚೇರಿಗಳಲ್ಲಿ ಅದರ ಹಿಂದೆ ನಾನು ಬಿದ್ದಿದ್ದೇನೆ. ಗಂಟು ಬಿದ್ದಿದ್ದಾರೆ ಇವರು ಅಂತ ಆ ರೀತಿ ಒಂದು ಮನೋಭಾವ, ಇದು ಮಾತು ಕೇಳಿ ಬರ್ತಾ ಇತ್ತು.
ಹ್ಞೂ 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 ಹ್ಞೂ
ಕನ್ನಡಕ್ಕಾಗಿ ಕನ್ನಡ ಬರುವ, ಅಂದರೆ ಕನ್ನಡ ಬಾರದಲ್ಲ, ಕನ್ನಡ ಬರುವ ಸರ್ಕಾರಿ ಸಿಬ್ಬಂದಿಗೆ ಸರ್ಕಾರ ಆಡಳಿತ ಕನ್ನಡ ಕಾರ್ಯ ಶಿಬಿರಗಳನ್ನು ನಡೆಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಡಳಿತದಲ್ಲಿ ಕನ್ನಡವನ್ನು ಹೇಗೆ ಬಳಸಬೇಕು ಅನ್ನೋದು.
ಹೌದು.
ಅವರಿಗೆ ಸಾಮಾನ್ಯವಾಗಿ ಕನ್ನಡವನ್ನು ಬಳಸೋದು ಗೊತ್ತಿರುತ್ತೆ.
ಹ್ಞೂ
ಒಂದು ಸರ್ಕಾರಿ ಪತ್ರ ಬರೆಯೋದು, ಒಂದು ಟಿಪ್ಪಣಿ ಬರೆಯೋದು, ಒಂದು ಅನುವಾದ ಮಾಡಿ ಮಾಡುವಂಥದ್ದು, ಪಾರಿಭಾಷಿಕ ಪದಗಳನ್ನು ಬಳಸುವಂಥದ್ದು ಅವು ಬರೋದಿಲ್ಲ.
ಹಾಂ ಹ್ಞೂ ಪದಗಳನ್ನು ಬಳಸೋದು, ಹ್ಞೂ
ಅಧಿಕೃತ ಸೂಚನೆ ಅಂದ್ರೇನು, ಅಧಿಕೃತ ಜ್ಞಾಪನ ಅಂದ್ರೇನು, ಇವೆಲ್ಲವೂ ಗೊತ್ತಿಲ್ಲ.
ಹೌದೌದು. ಹ್ಞೂ
ಅದನ್ನು ತಿಳಿಸುವಂತಹ, ಮನವರಿಕೆ ಮಾಡುವಂತಹ ಆ ಶಿಬಿರಗಳ ನಿರ್ದೇಶಕರಾಗಿ ನೂರ ಇಪ್ಪತ್ತು ಶಿಬಿರಗಳನ್ನು ರಾಜ್ಯಾದ್ಯಂತ ನಡೆಸಿದ್ದೇನೆ.
ಹ್ಞೂ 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 ಹ್ಞೂ
ನ್ಯಾಯಾಂಗ ಸಿಬ್ಬಂದಿಗೆ ಅಂದರೆ ಸಿವಿಲ್ ಕೋರ್ಟ್ನಲ್ಲಿ ಒಂದು ತರಬೇತಿ ಸಭಾಂಗಣ ಇದೆ, ಅಲ್ಲಿ ಹತ್ತು ಶಿಬಿರಗಳಿಗೆ ನಾನು ನ್ಯಾಯಾಧೀಶರಿಗೆ, ನ್ಯಾಯಾಂಗ ಇಲಾಖೆಯ ಸಿಬ್ಬಂದಿಗೆ ಕಾನೂನು ಕನ್ನಡವನ್ನು ಕಲಿಸಿದ್ದೇನೆ.
ಹ್ಞೂ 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 ಹಾಂ ಹಾಂ ಹಾಂ
ಅಂದರೆ ಕಾನೂನನ್ನು, ಕಾನೂನಿನ ಕ್ಷೇತ್ರದಲ್ಲಿ ಕನ್ನಡವನ್ನು ಅನುಷ್ಠಾನ ಮಾಡೋದಕ್ಕೆ ಏನು ಮಾಡಬೇಕು, ಹೇಗೆ ಬಳಸಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಮುನ್ಸಿಫ್ ನ್ಯಾಯಾಧೀಶರಿಗೆ ಎರಡು ದಿನಗಳ ಕಮ್ಮಟ ಮಾಡಿದ್ದೇನೆ, ಕನ್ನಡವನ್ನು ಅವರು ತೀರ್ಪುಗಳನ್ನು ಬರೆಯುವಾಗ ಹೇಗೆ ಬರೀಬೇಕು ಅಂತ.
ಹ್ಞೂ ಹ್ಞೂ
ಹಾಗೆಯೇ ಸಚಿವಾಲಯದ ಸಿಬ್ಬಂದಿಗೆ ಸಚಿವಾಲಯ ತರಬೇತಿ ಸಂಸ್ಥೆಯಲ್ಲಿ ಹೇಗೆ ಕನ್ನಡ ಬಳಸಬೇಕು ಕನ್ನಡ ಸಚಿವಾಲಯದಲ್ಲಿ ಅಂತ ಶಿಬಿರಗಳನ್ನು ನಾನು ನಡೆಸಿದ್ದೇನೆ.
ಹ್ಞೂ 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 ಹಾಂ ಹಾಂ
ಮುಖ್ಯವಾಗಿ ಸಂತೋಷ ಕೊಡೋದು ಅಂತಂದರೆ, ಕನ್ನಡ ಬಾರದವರಿಗೆ ಕನ್ನಡವನ್ನು ಬೋಧಿಸುವ ಆರು ತಿಂಗಳ ಅವಧಿಯ ಹಲವು ತಂಡಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮೂಲಕ ನಾನು ಬೋಧಿಸಿದ್ದೇನೆ.
ಹ್ಞೂ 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 ಹ್ಞೂ
ಆ ಕೆಲಸವನ್ನು ಇಪ್ಪತ್ತೆಂಟು ವರ್ಷ ಕಾಲ ಮಾಡಿದ್ದೇನೆ. ಕನ್ನಡ ಬಾರದವರಿಗೆ ಕನ್ನಡವನ್ನು ಕಲಿಸುವಂಥದ್ದು.
ಹ್ಞೂ ಹ್ಞೂ
ಕೊಡ್ತಾ ಇದ್ದ ಸಂಭಾವನೆ ಆ ಕಾಲದಲ್ಲಿ ತಿಂಗಳಿಗೆ ಇನ್ನೂರೈವತ್ತು ಇನ್ನೂರ ಎಂಬತ್ತು ರೂಪಾಯಿ. ಅಂದರೆ ಹಣದ ಬಗ್ಗೆ ಯೋಚನೆ ಮಾಡದೆ ಕನ್ನಡವನ್ನು ಜತನಗೊಳಿಸಬೇಕು, ನೆಲೆಯೂರಿಸಬೇಕು, ಕನ್ನಡವಾದ ಪ್ರೀತಿ ಎಲ್ಲರ ಹೃದಯಗಳಲ್ಲಿ ಮೊಳೆಯಿಸಬೇಕು ಅಂತ ನನ್ನ ಕೆಲಸಗಳನ್ನು ನಾನು ಮಾಡ್ತಾ ಹೋಗಿದ್ದೇನೆ.
ಹ್ಞೂ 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 ಹ್ಞೂ
ಒಂದು ತೃಪ್ತಿ ಅನ್ನೋದು ನನಗೆ ಸಿಕ್ಕಿದೆ.
ಹ್ಞೂ ಸಿಕ್ಕಿದೆ.
ಬಂದಿರುವ ಪ್ರಶಸ್ತಿಗಳ ಮೂಲಕ ಅಲ್ಲ, ಆದರೆ ನನಗೆ ನಾನೇ ಮತ್ತು ಸಾರ್ವಜನಿಕವಾಗಿ ಕನ್ನಡವನ್ನು ಇವರು ಕಟ್ಟಿದ್ದಾರೆ, ಬೆಳೆಸಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜನರಲ್ಲಿ ಪುಸ್ತಕ ಪ್ರೀತಿಯನ್ನು ಕೂಡ ನಾನು ಬೆಳೆಸಿದ್ದೇನೆ.
ಹ್ಞೂ
ನಾನು ಹೋಗೋ ಕಡೆ ಇಪ್ಪತ್ತೈದು ವರ್ಷಗಳ ಕಾಲ
ಹ್ಞೂ
ಪುಸ್ತಕಗಳನ್ನು, ಕನ್ನಡದ ಧ್ವನಿ ಸುರುಳಿಗಳನ್ನು, ರಾಷ್ಟ್ರ ನಾಯಕರ, ವಿಜ್ಞಾನಿಗಳ, ಸಾಹಿತಿಗಳ ಛಾಯಾಚಿತ್ರಗಳನ್ನು, ಅಂದರೆ ಪಟಗಳನ್ನು, ಅಚ್ಚು ಮಾಡಿದ ಪಟಗಳನ್ನು ತಗೊಂಡು ಹೋಗಿ ಪ್ರದರ್ಶನ ಮಾಡಿದ್ದೇನೆ, ಮಾರಿದ್ದೇನೆ.
ಹ್ಞೂ ಹ್ಞೂ
ಕಾಲಿಗೆ ಚಕ್ರ ಕಟ್ಕೊಂಡು ಇಡೀ ನಾಡು, ಬೀದರಿಂದ ಮೈಸೂರಿನವರೆಗೆ, ಕಾರವಾರದಿಂದ ಕೋಲಾರದವರೆಗೆ, ಅದು ಗ್ರಾಮ ಇರಲಿ, ಕುಗ್ರಾಮ ಇರಲಿ, ಹೋಬಳಿ ಇರಲಿ, ಅಲ್ಲಿ ಕನ್ನಡದ ತರಬೇತಿ ಕೊಟ್ಟಿದ್ದೇನೆ, ಉಪನ್ಯಾಸಗಳನ್ನು ಕೊಟ್ಟಿದ್ದೇನೆ, ಗೋಷ್ಠಿಗಳಲ್ಲಿ ಭಾಗವಹಿಸಿದ್ದೇನೆ.
ಹ್ಞೂ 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 ಹ್ಞೂ
ಈ ಎಲ್ಲ ರೀತಿಯ ಕನ್ನಡವನ್ನು ಕಟ್ಟುವ ಕೆಲಸದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೇನೆ. ನಾನು ಹೋಗಬೇಕಾಗಿದ್ದ ಮಾತ ಮಾಡಬೇಕಾಗಿದ್ದ ವೃತ್ತಿಯೇ ಬೇರೆ. ಆದ್ದರಿಂದ ನಾನು ಹೊರಗೆ ಬಂದು ಕನ್ನಡ ಕೇಂದ್ರಿತವಾದ ಬದುಕನ್ನು ನಾನು ನಡೆಸಿದ್ದೇನೆ. ಹಾಗಾಗಿ ನನಗೆ ನನ್ನ ಕೆಲಸದಲ್ಲಿ ತೃಪ್ತಿ ಇದೆ. ಆದರೆ ಒಂದು ವಿಚಾರ ತುಂಬ ನೋವಿಂದು ಅಂದರೆ, ಸರ್ಕಾರ ಕನ್ನಡ ಮಾಧ್ಯಮ ಶಾಲೆಗಳನ್ನು ಸಬಲೀಕರಿಸುವ ವಿಚಾರದಲ್ಲಿ ಎಡವಿದೆ. ನಮ್ಮ ಸುಪ್ರೀಂ ಕೋರ್ಟ್ ಕೂಡ ಪ್ರಾದೇಶಿಕ ಮಾ ಭಾಷಾ ಮಾಧ್ಯಮಗಳನ್ನು ಪ್ರಾಥಮಿಕ ಹಂತದಲ್ಲಿ ಕಡ್ಡಾಯ ಮಾಡುವ ವಿಚಾರದಲ್ಲಿ ವ್ಯತಿರಿಕ್ತವಾದ ತೀರ್ಪನ್ನು ಕೊಟ್ಟಿದೆ. ಪ್ರಾಥಮಿಕ ಹಂತದ ಶಿಕ್ಷಣದಲ್ಲಿ ಕನ್ನಡ ಅಥವಾ ಪ್ರಾದೇಶಿಕ ಭಾಷೆಗಳು ಮಾಧ್ಯಮವಾಗಿ ಕಡ್ಡಾಯ ಆಗದೇ ಇದ್ದರೆ ಯಾವ ದೇಶ ಭಾಷೆಯೂ ಕೂಡ ಉಳಿಯೋದಿಲ್ಲ. ನಮ್ಮ ನಮ್ಮನ್ನು ಆಳುವ ವ್ಯವಸ್ಥೆಗಳು, ಅದು ಯಾವುದೇ ಪಕ್ಷದ ಸರ್ಕಾರ ಇರಲಿ, ಅದರ ಕಡೆ ಗಮನ ಹರಿಸ್ಬೇಕು. ಇನ್ನೊಂದು ವಿಷಯ ಅಂತಂದರೆ, ನಮ್ಮ ರಾಜ್ಯ ಸರ್ಕಾರ ಕನ್ನಡ ಶಾಲೆಗಳನ್ನು Public ಶಾಲೆಗಳು ಅಂತ ಮಾಡ್ತಾಯಿದೆ. ಅಂದರೆ ಒಂದು ಶಾಲೆಯನ್ನು ಸಾರ್ವಜನಿಕರು ಸುಧಾರಿಸ್ತಾರೆ, ಹೆಚ್ಚು ಜನ ವಿದ್ಯಾರ್ಥಿಗಳಲ್ಲಿ ಇರ್ತಾರೆ ಅಂದರೆ ಅಲ್ಲಿ ಒಂದು ಇಂಗ್ಲೀಷ್ ಮಾಧ್ಯಮ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದೆ. ಆ ತರಗತಿಯಲ್ಲಿ ಓದೋರಿಗೆ, ಅಲ್ಲಿ ಬರೋರಿಗೆ ನಿಮ್ಗೆ ಯಾವ ಮಾಧ್ಯಮ ಬೇಕಾದರೂ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಉದಾಹರಣೆಗೆ ನಲವತ್ತೈದು ವಿದ್ಯಾರ್ಥಿಗಳಿರೋ ಕಡೆ ಇತ್ತೀಚೆಗೆ ನಲವತ್ತ್ಮೂರು ವಿದ್ಯಾರ್ಥಿಗಳು ಇಂಗ್ಲೀಷ್ ಮಾಧ್ಯಮವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಇಬ್ಬರು ಕನ್ನಡ ಮಾಧ್ಯಮವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಕ್ರಮೇಣ ಅವರು ಕೂಡ ಇಲ್ಲೇ ಬಂದ್ಬಿಡ್ಬೇಕಾಗತ್ತೆ. ಅಂದರೆ ಕಾಗದದ ಮೇಲೆ ತೆಲುಗು ಮಾಧ್ಯಮವನ್ನು ತೆಗೆದುಬಿಟ್ಟು ಇಂಗ್ಲೀಷ್ ಮಾಧ್ಯಮವನ್ನು ಕಡ್ಡಾಯ ಮಾಡಿ ಆಂಧ್ರ ಪ್ರದೇಶ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಸೋಲನ್ನು ಒಪ್ಕೊಳ್ಬೇಕಾಯಿತು. ನಮ್ಮ ರಾಜ್ಯದಲ್ಲಿ ಆ ರೀತಿ ಮಾಡದೆ ಕನ್ನಡದ ಕತ್ತು ಹಿಸುಕುವ ಕೆಲಸವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಪ್ರಾದೇಶಿಕ ಮಟ್ಟದಲ್ಲಿ, ಅಂದರೆ ಪ್ರಾಥಮಿಕ ಹಂತದಲ್ಲಿ ನಮ್ಮ ನೆಲದ ಭಾಷೆ ಮಾಧ್ಯಮ ಆಗಬೇಕು. ಅದಿಲ್ಲದೆ ಇದ್ದರೆ ಕನ್ನಡಕ್ಕೆ ಉಳಿಗಾಲ ಇರೋದಿಲ್ಲ. ಉರ್ದು ಮಾಧ್ಯಮ ಇರಬಾರ್ದ, ಸಂತೋಷ ಇರಲಿ, ಆದರೆ ಇಂಗ್ಲೀಷ್ ಮಾಧ್ಯಮ ಶಾಲೆ ಅನ್ನೋದು ಬೇಡ. ಅಥವಾ ಇನ್ನೊಂದು ಭಾಷಾ ಮಾಧ್ಯಮ ಶಾಲೆ ವಿದ್ಯಾರ್ಥಿಗಳಿದ್ದರೆ ಬೋಧನಾ ವ್ಯವಸ್ಥೆ ಇದ್ದರೆ ಇರಲಿಕ್ಕೆ ಅಡ್ಡಿ ಇಲ್ಲ, ಆದರೆ ಅಲ್ಲೂ ಕೂಡ ಯಾರೂ ಹೋಗ್ತಾ ಇಲ್ಲ. ಒಟ್ಟಿನಲ್ಲಿ ಒಂದು ನಮ್ಮ ನೆಲದಲ್ಲೇ ನಾವು ಪರಕೀಯರಾಗುವ ಹಾಗೆ ಸರ್ಕಾರ ಮಾಡ್ತಾ ಇದೆ. ಸರ್ಕಾರಕ್ಕೆ ವಿವೇಕವಿದ್ದರೆ ಅದು ಮುತ್ಸದ್ದಿ ಅಂತ ಅನ್ನಿಸ್ಕೋಬೇಕು ಅಂತಂದರೆ ಈ ನೀತಿಯನ್ನು ಬದಲಾಯಿಸಿ ಕನ್ನಡ ಮಾಧ್ಯಮವನ್ನು ಕಡ್ಡಾಯ ಮಾಡುವ ಕಡೆಗೆ ಅಥವಾ ಅದಕ್ಕೆ ಹೆಚ್ಚು ಪ್ರೋತ್ಸಾಹ ಸಿಗುವ ಹಾಗೆ ಮಾಡಬೇಕಾಗತ್ತೆ.
Rajkumar ಅವರೇ, ಈ ಬೇರೆ ಬೇರೆ ರೀತಿಯಲ್ಲಿ ಕನ್ನಡೇತರರಿಗೆ ಕನ್ನಡವನ್ನು ಕಲಿಸೋದು, ಸಿಬ್ಬಂದಿ ವರ್ಗದವರಿಗೆ ಕನ್ನಡವನ್ನು ಕಲಿಸೋದು, ಇದ್ರ ಬಗ್ಗೆ ಎಲ್ಲ ಹೇಳಿದ್ರಿ. ನ್ಯಾಯಾಂಗ ಇಲಾಖೆಯಲ್ಲಿ ಇರುವವರಿಗೆ ಎಲ್ಲರಿಗೂ ನೀವು ಕನ್ನಡವನ್ನು ಕಲಿಸುವ ಕೆಲಸವನ್ನು ಹೇಳಿದ್ರಿ. ನಾನು ಎನ್ ಜಿ ಎಫ್ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ನೂತನ ಸರ್ಕಾರಿ ವಿದ್ಯುತ್ ಶಕ್ತಿ ಕಾರ್ಖಾನೆ. ಮೊದಲ ಬಾರಿಗೆ ಒಂದು ಕಾರ್ಖಾನೆಯ ಆಡಳಿತದಲ್ಲಿ ಕನ್ನಡವನ್ನು ಬಳಸಿದ ಮೊದಲ ಕಾರ್ಖಾನೆ ಎನ್ ಜಿ ಎಫ್. ಅದಕ್ಕಾಗಿ ಎಚ್ ಎನ್ ದ್ವಾರಕಾನಾಥ್ ಅವರು, ಎಚ್ ಎನ್ ಸುರೇಶ್ ಅವರು, ಅವರೆಲ್ಲ ಕನ್ನಡ ಸಂಸ್ಕೃತಿ ಇಲಾಖೆಗೆ ಹೋಗಿ ಅಲ್ಲಿ ಸಾಕಷ್ಟು ಸಮಯ ಅದಕ್ಕೆ ಒಂದು ಅಧ್ಯಯನವನ್ನು ಮಾಡಿ ಅದಕ್ಕೊಂದು ಡಿಕ್ಷನರಿನ ಮಾಡಿದರು, ಆಡಳಿತದಲ್ಲಿ ಕನ್ನಡವನ್ನು ಯಾವ ರೀತಿ ಬಳಸಬೇಕು ಅಂತ. ಅದನ್ನು ನಮ್ಮ ಕಾರ್ಖಾನೆ ಮೊದಲಿಗೆ ಬಳಸ್ತು, ಆ ಒಂದು ಹೆಮ್ಮೆ ಇದೆ. ಆದರೆ ಆ ಕಾರ್ಖಾನೆ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಬಲಿಯಾಗಿ ಒಳ್ಳೆಯ ಒಂದು ಲಾಭದಲ್ಲಿ ನಡೀತಾ ಇದ್ದಂಥ ಕಾರ್ಖಾನೆನ ಒಂದು ಇನ್ನೂರೈವತ್ತು ಎಕರೆ ಜಾಗ ಇದೆ ಅನ್ನೋ ಕಾರಣಕ್ಕೆ ಆ ಜಾಗವನ್ನು ಕಬಳಿಸುವ ಸಲುವಾಗಿ ಆ ಕಾರ್ಖಾನೆನೇ ಕತ್ತು ಹಿಸುಕಿ ಸಾಯಿಸ್ಬಿಟ್ರು. ನಾವೆಲ್ಲ ಅದಕ್ಕೆ ಮೊದಲೇ ಈ ದೋಣಿ ಮುಳುಗ್ತಾ ಇದೆ ಅಂತ ಗೊತ್ತಾದಾಗಲೇ ಅದರಿಂದ ಆಚೆ ಬಂದುಬಿಟ್ವು. ಬೇರೆ ರೀತಿಯಲ್ಲಿ ನಮಗೆ ಬದುಕನ್ನು ಕಟ್ಕೊಳ್ಳುವಂಥ ಅವಕಾಶಗಳು ಸಿಕ್ತು. ಆದರೆ ಎಷ್ಟೋ ಜನಕ್ಕೆ ಸಿಕ್ಕಲಿಲ್ಲ. ಹಾಗಾಗಿ ಅವರೆಲ್ಲ ಅದರಿಂದ ನೋವನ್ನು ಕೂಡ ಅನುಭವಿಸಿದ್ರು. ಏನಂದರೆ ಇವತ್ತು ಆ ಎನ್ ಜಿ ಎಫ್ ಕಾರ್ಖಾನೆ ಇದ್ದ ಸ್ಥಳದಲ್ಲಿ ಬೆಂಗಳೂರು ಮೆಟ್ರೋ ಮೈನ್ ಸ್ಟೇಷನ್ ಆಗಿದೆ. ಅಷ್ಟರ ಮಟ್ಟಿಗೆ ಆ ಒಂದು ಜಾಗ ಸದುಪಯೋಗ ಆಗಿದೆ ಅನ್ನುವಂಥ ಒಂದು ಸಮಾಧಾನ ನಮಗಿದೆ. ಇನ್ನೂ ಹಿಂದೆ ಬೇಕಾದಷ್ಟು ಜಾಗ ಇದೆ, ಅಲ್ಲೇನೋ ಒಂದು ಪಾರ್ಕ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ದೊಡ್ಡ ದೊಡ್ಡ ಕಾರ್ಖಾನೆಗಳೇ ಸತ್ತು ಹೋಗ್ತಾ ಇರೋದ್ರಿಂದ ಕಾರ್ಖಾನೆಗಳಲ್ಲಿ ಕನ್ನಡವನ್ನು ಬಳಸುವಂಥ ಒಂದು ಪ್ರಮೇಯ ಇಲ್ಲ. ಅದು ಇದ್ದಿದ್ದಿದ್ರೆ ಬಹುಶಃ ನಿಮಗೆ ಅದಕ್ಕೂ ಅವಕಾಶ ಸಿಗ್ತಾ ಇತ್ತೋ ಏನೋ. ಈ ನೀವು ಬೇರೆ ಬೇರೆ ರೀತಿಯಲ್ಲಿ ಕನ್ನಡವನ್ನು ಕಲಿಸುವ ಒಂದು ಕೆಲಸವನ್ನು ಮಾಡಿದ್ರಲ್ಲ, ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ, ಬೇರೆ ಬೇರೆ ಇಲಾಖೆಗಳ ಸಹಯೋಗದೊಂದಿಗೆ, ಇಲ್ಲಿ ನಿಮ್ಮ ಜೊತೆಗೆ ಇನ್ನೂ ಹಲವರು ಕೈ ಜೋಡಿಸ್ತಾ ಇದ್ರಲ್ವ?
ಹೌದು ಸರ್. ಮೊದಲನೇದಾಗಿ ನಾನು ನಿಮ್ಮ ಎನ್ ಜಿ ಎಫ್ ಬಗ್ಗೆ ಮಾತನಾಡಲಿಕ್ಕೆ ಬಯಸ್ತೇನೆ.
ಹೇಳಿ ಸರ್.
ನೂತನ ಸರ್ಕಾರಿ ವಿದ್ಯುತ್ ಕಾರ್ಖಾನೆ ಅನ್ನುವಂಥದ್ದು ಈ ದೇಶದಲ್ಲೇ ಒಂದು ಅದ್ಭುತವಾದ ಪ್ರಯೋಗವನ್ನು ಮಾಡ್ತು.
ಹ್ಞೂ ಹ್ಞೂ ಹೌದು ಹೌದು,
ತರಂ ಕೃಷ್ಣಗೌಡ ಅನ್ನೋರು ನಿಮ್ಮ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದರು.
ಟಿ ಆರ್ ಕೃಷ್ಣೇಗೌಡರು, ತರಂ ಕೃಷ್ಣೇಗೌಡರು.
ಹೌದು, ತರಂ ಕೃಷ್ಣಗೌಡರು ಅವರು ಒಂದು ಪದಕೋಶವನ್ನು ತಂದರು.
ಹಾಂ, ಪದಕೋಶ.
ತಾಂತ್ರಿಕ ನಿಘಂಟು ಅಂತ ಹೇಳಿದ್ರು.
ಹೌದು ಹೌದು ಹೌದು,
ನಿಘಂಟಲ್ಲ ಅದು, ಆ್ಯಕ್ಚುಲಿ ವಾಸ್ತವವಾಗಿ ಪದಕೋಶ.
ಪದಕೋಶ.
ಆರು ಸಾವಿರ ಪದಗಳಿದ್ವು.
ಹ್ಞೂ
ನಿಮ್ಮ ಕಾರ್ಖಾನೆಯಲ್ಲಿ ಅಲ್ಲಿ ವರ್ಕ್ಶಾಪ್ಸ್ ಅಂತ ಹೇಳ್ತೀವಲ್ಲ ನಾವು, ಅಲ್ಲಿ ಕಾರ್ಯಾಗಾರಗಳಲ್ಲಿ ಬಳಸ್ತಾ ಇದ್ದಂತಹ ಆರು ಸಾವಿರ ಇಂಗ್ಲೀಷ್ ಪದಗಳಿಗೆ ಸಂವಾದಿಯಾಗಿ ಕನ್ನಡ ಪದಗಳನ್ನು ಅದರಲ್ಲಿ ಹಾಕಿದ್ರು.
ಹೌದು. ಹ್ಞೂ ಕನ್ನಡ ಪದ.
ಎಂಬತ್ತಾರನೇ ಇಸ್ವಿಯಲ್ಲಿ ಅದು ಆಮೇಲೆ ಆ ತೊಂಬತ್ತರ ದಶಕದಲ್ಲಿ ಮತ್ತೆ ಅದರ ಎರಡನೇ ಸಂಪುಟ ಬಂತು.
ಹ್ಞೂ
ಒಂದು ಸಾವಿರ ಪದಗಳು ಅದರಲ್ಲಿ ಇದ್ವು. ಅದರ ಅನೇಕ ಪ್ರತಿಗಳನ್ನು ನಾನು ಅಲ್ಲಿ ಅಲ್ಲಿಂದ ತಗೊಂಡು ಬಂದು ಜನಕ್ಕೆ ತಲುಪಿಸಿದ್ದೇನೆ.
ಹ್ಞೂ ಹ್ಞೂ ಹೌದು.
ಕೇವಲ ಮೂವತ್ತು ರೂಪಾಯಿ ಕೊಟ್ಟರು. ನಿಮ್ಮ ಕಾರ್ಖಾನೆಯಲ್ಲೇ, ಅಂದರೆ ಎನ್ ಜಿ ಎಫ್ನಲ್ಲೇ ದೇಶದಲ್ಲೇ ಮೊದಲ ಬಾರಿಗೆ ಈ ನೆಲದ ಭಾಷೆಯೊಂದಕ್ಕೆ ಅಕ್ಷರ ಸ್ಟೆನ್ಸಿಲ್ ಸ್ಕೇಲ್ ಅನ್ನೋದು ಆಗಿದ್ದು. ನಿಮ್ಮ ಎಲ್ಲ ಉತ್ಪನ್ನಗಳಲ್ಲೂ ಇಂಗ್ಲೀಷಿನ ಜೊತೆಗೆ ಕನ್ನಡದಲ್ಲೂ ಕೂಡ ಅದರ ಹೆಸರುಗಳಿರ್ತಾ ಇದ್ವು.
ಹೌದು.
ಬೇರೆ ಎಲ್ಲೂ ಕೂಡ ಆ ವ್ಯವಸ್ಥೆ ಪ್ರಯೋಗ ಆಗಿರಲಿಲ್ಲ. ಎಂಟು ಆಕಾರಗಳಲ್ಲಿ ಅಕ್ಷರ ಸ್ಟೆನ್ಸಿಲ್ ಸ್ಕೇಲನ್ನು ರೂಪಿಸಿ ಜಾರಿಗೊಳಿಸಿದ ಕಾರ್ಖಾನೆ.
ಹ್ಞೂ
ಇವತ್ತು ಗಣಕಗಳು ಅಂದರೆ ಕಂಪ್ಯೂಟರ್ಗಳು ಬಂದಿರೋದ್ರಿಂದ ಅವೆಲ್ಲವೂ ಕೂಡ ಕಂಪ್ಯೂಟರ್ ಮಾಡುತ್ತೆ.
ಹ್ಞೂ ಮಾಡತ್ತೆ.
ಆದರೆ ಇಲ್ಲದೇ ಇರುವಾಗ ಅದನ್ನು ಅಕ್ಷರ ಸ್ಟೆನ್ಸಿಲ್ ಸ್ಕೇಲ್ಗೆ ಕನ್ನಡವನ್ನು ರೂಪಿಸಲಿಕ್ಕೆ ತಂತ್ರಜ್ಞರು ಮತ್ತು ಭಾಷಾ ಕೋವಿದರ ಸಮಿತಿಯನ್ನು ನಿಮ್ಮ ಕಾರ್ಖಾನೆಯಲ್ಲಿ ಇಟ್ಕೊಂಡಿತ್ತು.
ಅವತ್ತು ಹ್ಞೂ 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 ಹ್ಞೂ
ಇದು ಒಂದು ಹೆಮ್ಮೆ. ಇನ್ನೊಂದು, ಎಲ್ಲ ಕಾರ್ಖಾನೆಗಳ ಪೈಕಿ ನಿಮ್ಮ ಕಾರ್ಖಾನೆಯಲ್ಲಿ ಮಾತ್ರ ಕನ್ನಡ ವಿಭಾಗ ಇತ್ತು. ಅಳಗೆಯನ್ನವರು ಅದರ ಮುಖ್ಯಸ್ಥರಾಗಿದ್ದರು. ನಮ್ಮ doctor K R ಸನ್ ಕೆ ಆರ್ ಸಂಧ್ಯಾ ರೆಡ್ಡಿ, ನಮ್ಮ ಇವರು ಚಕ್ಕೆರೆ ಶಿವಶಂಕರು, ಇಂಥ ಎಲ್ಲ ಪಂಡಿತರು, ಉದ್ದಾಮ ಪಂಡಿತರೆಲ್ಲ ಆ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ರು.
ಹೌದು. ಹ್ಞೂ ಶಿವಶಂಕರ್ ಶಿವಶಂಕರ್.
ಎನ್ ಜಿ ಎಫ್ ಅನ್ನುವಂಥದ್ದು ಒಂದು ಸಂಭ್ರಮಾತಿರೇಕ ನಮಗೆ. ಒಂದು ನೆಲದ ಭಾಷೆಯನ್ನು ಅನುಷ್ಠಾನ ಮಾಡೋದಕ್ಕೆ ಎಂಬತ್ತರ ದಶಕದಲ್ಲೇ ತೊಡಗಿತ್ತು ಅನ್ನುವಂಥದ್ದು. ಬೇರೆ ಕಾರ್ಖಾನೆಗಳ ಬಗ್ಗೆ ನೀವು ಹೇಳಿದ್ರಿ, ಅಲ್ಲೂ ಕೂಡ ಕೆಲವು ಕಡೆ ಕನ್ನಡ ವಿಭಾಗಗಳಿದ್ವು. ನಮ್ಮ ಬಿ ಎಲ್ಲಲ್ಲಿ, ಆಮೇಲೆ ಬಿ ಎಚ್ ಎಲ್ಲಲ್ಲಿ ಒಂದಷ್ಟು ಕನ್ನಡದ ಕೆಲಸ ಆಗಿದೆ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲೂ ಕೂಡ ಒಂದು ಕನ್ನಡದ ವಿಭಾಗ ಇತ್ತು.